ಕೆಎಫ್ ಡಾಲಾಯತ್ ಅವರ ಸಾರಥ್ಯದಲ್ಲಿ the Friday times news. ಹಿರಿಯ ಪತ್ರಕರ್ತೆ ಕೆ.ಎಚ್. ಸಾವಿತ್ರಿ ಅವರಿಗೆ ಮಾಧ್ಯಮ ಚೇತನ ಪ್ರಶಸ್ತಿ ಪ್ರದಾನ. ಪತ್ರಿಕೆಗಳು ಸತ್ಯವನ್ನು ಮರೆಮಾಚುವ ಕೆಲಸ ಮಾಡದೆ ಜನರ ಧ್ವನಿಯಾಗಬೇಕು: ಸಚಿವ ಎಚ್ ಕೆ ಪಾಟೀಲ್. ಇಂದು ಪತ್ರಿಕೆ, ಟಿವಿ ಮಾಧ್ಯಮಗಳ ಜೊತೆಗೆ ಸೋಷಿಯಲ್ ಮೀಡಿಯಾ ಹೆಚ್ಚು ಪ್ರಭಾವ ಬೀರುತ್ತಿದ್ದು, ಪತ್ರಿಕೆಗಳು ತಮ್ಮ ನಿಲುವುಗಳನ್ನು ಬದಲಾವಣೆ ಮಾಡಿಕೊಳ್ಳದಿದ್ದಲ್ಲಿ ಪರಿಣಾಮ ಎದುರಿಸಬೇಕಾಗಿ ಬರಬಹುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು. ನಗರದ ಜಿಲ್ಲಾಡಳಿತ ಭವನದ ಮುಖ್ಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಹಾಗೂ ಅವ್ವ ಸೇವಾ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಅವ್ವ ಸೇವಾ ಟ್ರಸ್ಟ್ ಮಾತೋಶ್ರೀ ಗುರವ್ವ ಶಿವಲಿಂಗಪ್ಪ ಹೊರಟ್ಟಿ ಅವರ ಸ್ಮರಣಾರ್ಥ ಮಾಧ್ಯಮ ಚೇತನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಮಾತನಾಡಿ, ಅತ್ಯಂತ ಬಡತನದಲ್ಲಿರುವ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಮುಂದುವರೆಸಲು ಅವ್ವ ಸೇವಾ ಟ್ರಸ್ಟ್ ಮೂಲಕ ಸಹಾಯ ಮಾಡಲಾಗುತ್ತಿದೆ. ಪ್ರತಿಯೊಬ್ಬರೂ, ಅದರಲ್ಲೂ ಇಂದಿನ ಯುವಕರು ತಮ್ಮ ತಂದೆ ತಾಯಿಯನ್ನ ಪೂಜ್ಯ ಭಾವನೆಯಿಂದ ನೋಡಿಕೊಳ್ಳಬೇಕು, ಗೌರವಿಸುವುದನ್ನ ಕಲಿಯಬೇಕು. ಪತ್ರಕರ್ತರು ನಿಮ್ಮ ಸ್ಪಷ್ಟವಾದ ಅಭಿಪ್ರಾಯಗಳಿಗೆ ಮನ್ನಣೆ ನೀಡಿ ಪತ್ರಿಕಾ ಧರ್ಮವನ್ನ ಬಿಡಬೇಡಿ ಎಂದು ಹೇಳಿದರು. ಅವ್ವ ಸೇವಾ ಟ್ರಸ್ಟ್ ಮಾತೋಶ್ರೀ ಗುರವ್ವ ಶಿವಲಿಂಗಪ್ಪ ಹೊರಟ್ಟಿಯವರ ಸ್ಮರಣಾರ್ಥ ರಾಜ್ಯ ಮಟ್ಟದ ಮಹಿಳಾ ಪತ್ರಕರ್ತರಿಗೆ ನೀಡುವ ಮಾಧ್ಯಮ ಚೇತನ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತೆ ಕೆಎಚ್ ಸಾವಿತ್ರಿ ಅವರು, ಒಬ್ಬ ಪತ್ರಕರ್ತ ಸಮಾಜದ ಕಣ್ಣಾಗಿರಬೇಕು, ಕಣ್ಣಾಗದಿದ್ದರೂ ಕುರುಡನಾಗಬಾರದು ಎಂದು ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ರಾಜು ಹೆಬ್ಬಳ್ಳಿ ಮಾತನಾಡಿ, ಪತ್ರಿಕಾ ಭವನದಲ್ಲಿ ಕೇವಲ ಸುದ್ದಿಗೋಷ್ಠಿಗಳನ್ನು ಮಾಡಲು ಸ್ಥಳಾವಕಾಶವಿದ್ದು, ಮೊದಲ ಮಹಡಿಯಲ್ಲಿ ಸಭಾಭವನ ನಿರ್ಮಾಣ ಕಾಮಗಾರಿಗೆ ಅನುದಾನ ಒದಗಿಸಬೇಕು. ಅಲ್ಲದೆ ರಾಜ್ಯ ಮಟ್ಟದ ಪತ್ರಕರ್ತರಿಗೆ ಪ್ರಶಸ್ತಿ ವಿತರಿಸಲು ದಿವಂಗತ ಕೆಎಚ್ ಪಾಟೀಲ್ ಅವರ ಹೆಸರಿನಲ್ಲಿ ದತ್ತಿ ನಿಧಿ ಸ್ಥಾಪಿಸಬೇಕು ಎಂದು ಸಚಿವ ಎಚ್ ಕೆ ಪಾಟೀಲ್ ಅವರಲ್ಲಿ ಮನವಿ ಮಾಡಿದರು. ಈ ಹಿಂದೆ ಪತ್ರಿಕೆಗಳು ಸ್ವತಂತ್ರ ಹೋರಾಟದ ಧ್ವನಿಯಾಗಿದ್ದವು. ರಾಜಕೀಯ ನಿಲುವುಗಳನ್ನು ಜನರಿಗೆ ತಲುಪಿಸುವುದಾಗಿತ್ತು. ಸತ್ಯ ಸಂಗತಿಗಳನ್ನು ಮರೆಮಾಚದೆ ಅಭಿವ್ಯಕ್ತಿಗೊಳಿಸುವುದಾಗಿತ್ತು. ಆದರೆ ಇಂದು ದೇಶದಲ್ಲಿ ಪತ್ರಿಕೋದ್ಯಮ ಪತ್ರಿಕೋದ್ಯಮವಾಗಿ ಉಳಿದಿಲ್ಲ. ಕೆಲವು ಮಾಲೀಕರ ಕೈಯೊಳಗೆ ಪತ್ರಿಕೋದ್ಯಮವಿದೆ. ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡವರು, ಲಕ್ಷಾಂತರ ಲಾಭ ಪಡೆದುಕೊಳ್ಳುವವರು ಇಂದು ಮಾಧ್ಯಮಗಳ ಮಾಲೀಕರಾಗಿದ್ದಾರೆ ಎಂದು ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ್ ಹೇಳಿದರು. ದ್ವಿತೀಯ ಪಿಯುಸಿ ಅತ್ಯಧಿಕ ಅಂಕ ಗಳಿಸಿದ ಭರತ್ ಬೆಟಗೇರಿ, ಪೂಜಾ ವಗ್ಗಿ, ಫಹಮಿದಾ ಕಾಗದ್ಗಾರ್ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ಶಿವರಾಜ್ ಗುರಿಕಾರ್ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತ ವೆಂಕಟೇಶ್ ಇಮ್ರಾಪುರ್, ಮಾಳಿಂಗರಾಯ ಪೂಜಾರ್ ಅವರನ್ನು ಸನ್ಮಾನಿಸಲಾಯಿತು. ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬರ್ಚಿ, ಮಾಜಿ ಅಧ್ಯಕ್ಷ ಪ್ರಭು ಬುರ್ಬುರೆ, ಮಂಜುನಾಥ ಅಬ್ಬಿಗೇರಿ, ಡಾಕ್ಟರ್ ಬಸವರಾಜ ಧಾರವಾಡ್, ಸೈಯದ್ ಸನಾವುಲ್ಲಾ, ಅಪರ ಜಿಲ್ಲಾಧಿಕಾರಿ ಅನ್ನಪೂರ್ಣ ಎಂ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸಿಆರ್ ಮುಂಡ್ರುಗಿ, ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ, ವಾರ್ತಾಧಿಕಾರಿ ವಸಂತ್ ಮಡ್ಲೂರ್ ಇದ್ದರು. ಆನಂದಯ್ಯ ವಿರಕ್ತಮಠ ನಿರೂಪಿಸಿದರು. ಮೌನೇಶ್ ಬಡಿಗೇರ್ ವಂದಿಸಿದರು.
ಕಳೆದ ವರ್ಷದಲ್ಲಿ ನಮ್ಮ ಎರಡು ಸಾವಿರ ಇಪ್ಪತ್ತ ಎರಡರೊಳಗೆ ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರು ನಮ್ಮ ರಾಜ್ಯದ ಮಹಿಳಾ ಪತ್ರಕರ್ತರನ್ನ ಗುರುತಿಸಿ ಅವರಿಗೆ ಒಂದು ಪ್ರೇರಣೆ ನೀಡುವ ಉದ್ದೇಶದಿಂದ, ರಾಜ್ಯ ಮಟ್ಟದಲ್ಲಿ ಅವರನ್ನ ಪ್ರಶಸ್ತಿ ಕೊಡುವ ಉದ್ದೇಶದಿಂದ ನಮ್ಮ ಸಂಘದೊಳಗ ಎರಡು ಲಕ್ಷ ಐದು ಸಾವಿರ ರೂಪಾಯಿಯನ್ನ ಇಡ್ಕೊಂಡಿಟ್ರು. ಆ ಬಂದ ಬಡ್ಡಿ ಒಳಗೆ ನಾವು ಪ್ರತಿ ವರ್ಷ ಒಬ್ಬ ಮಹಿಳಾ ಪತ್ರಕರ್ತರಿಗೆ ಒಂದು ದತ್ತಿ ನಿಧಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಬಾರಿ ಮಾನ್ಯ ಶ್ರೀಮತಿ ಸಹೋದರಿ ಕೆ ಎಸ್ ಸಾವಿತ್ರಿ ಮೇಡಮ್ ಅವರಿಗೆ ಆಯ್ಕೆ ಮಾಡಿದ್ದೀವಿ. ಅವರಿಗೆ ತಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ ವಿಶೇಷವಾದಂಥ ಸ್ವಾಗತವನ್ನು ಕೋರ್ತಾ, ಜೊತೆಗೆ ನಾವು ಪ್ರತಿ ವರ್ಷ ಬೇರೆ ಬೇರೆ ಪತ್ರಿಕಾ ದಿನಾಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಸಭಾವನ್ನು ಸಣ್ಣ ಐತಿ, ಪತ್ರಿಕಾಗೋಷ್ಠಿ ಮಾಡಕ್ಕೆ ಮಾತ್ರ ಮೇಲೆ ಹಾಲು ಅವಶ್ಯಕತೆ ಇದೆ. ಆ ಕಾರಣಕ್ಕೆ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಿನಂತಿ ಮಾಡ್ತಾ ಇದ್ದೀವಿ, ನಮ್ಗೆ ಮೇಲೆ ಒಂದು ಸಮುದಾಯ ಭವನ ಕಟ್ಟಿಕೊಟ್ರೆ ಅನುಕೂಲ ಆಗತ್ತ, ಇಲ್ಲಾಂದ್ರೆ ಪ್ರತಿ ವರ್ಷ ಒಂದೊಂದು ಕಡೆ ಒಂದು ಮಾಡ್ಬೇಕಾಗತ್ತ. ಈ ಸರಿ ಏನಾಗ್ಬಿಡುತ್ತೆ ನಮ್ಗೆ, ಪ್ರತಿ ವರ್ಷ ನಾವು ನಮ್ಮದೇ ಸಂಘದಿಂದ ಒಂದು ಎಲ್ಲೋ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಈ ಸರಿ ನಮ್ಮ ವಾರ್ತಾ ಇಲಾಖೆಯವರು ವಾರ್ತಾ ಇಲಾಖೆಯವರು ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಮಾಡ್ಬೇಕಂತಂದಾಗ ನಮಗೂ ಒಂದು ಪತ್ರಕರ್ತರು ಏನಾಗಿರುತ್ತೆ ಅಂದ್ರೆ, ಮುಂಚೆಗೆ ಪತ್ರಕರ್ತರು ಅಂದ್ರೆ ಬರೀ ಒಂದು ಸುದ್ದಿ ಕೊಡೋದು, ಪತ್ರಿಕೆಗೆ ಜಾಹೀರಾತು ಕೊಡೋದು, ಇಷ್ಟು ಸಂಬಂಧ ಅಷ್ಟೇ ಇರುತ್ತೆ. ಈ ಸಾರಿ ವಾರ್ತಾ ಇಲಾಖೆಯಿಂದನ ನಮ್ಮ ಪತ್ರ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಕ್ಕೆ ಮುಂದೆ ಬಂದಿದ್ದು, ಅವರಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ಏನು ನಮ್ಮ ಬೇಡಿಕೆ ಇತ್ತು, ಹೋದ ಸಲ ನಾವು ಕೇಳಿದ್ವಿ ಎಚ್ ಕೆ ಪಾಟೀಲ್ ಸಾಹೇಬರಿಗೆ. ನಮ್ಮ ಸಂಘದಿಂದ ಕೇವಲ ನಾವು ಮಹಿಳಾ ಪತ್ರಕರ್ತರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಪುರುಷ ಪತ್ರಕರ್ತರಿಗೆ ಪ್ರಶಸ್ತಿ ಬೇಕಂತಕ್ಕಂಥದ್ದು ಬೇಡಿಕೆ. ಆ ಹಿನ್ನೆಲೆಯೊಳಗೆ ನಾವು ವಿಶಾಲ ಕರ್ನಾಟಕ ಪತ್ರಿಕೆಯ ಸಂಸ್ಥಾಪಕರಾದಂಥ ದಿವಂಗತ ಶ್ರೀ ಕೆ ಎಚ್ ಪಾಟೀಲ್ ಅವರ ಹೆಸರಿನಲ್ಲಿ ನಮ್ಮ ಸಂಘಕ್ಕೆ ಅಷ್ಟು ಇಳಂತನ್ನಿಟ್ಟು ಆ ಹೆಸರಿನ ಪ್ರಶಸ್ತಿಯನ್ನು ಪ್ರತಿ ವರ್ಷ ನಾವು ನಮ್ಮ ರಾಜ್ಯ ಮಟ್ಟದೊಳಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡುವಂಥ ಉದ್ದೇಶ ಐತಿ. ಆ ನಿಟ್ಟಿನೊಳಗೆ ಮಾನ್ಯ ಸಚಿವರು ಕೂಡ ಇದಕ್ಕೆ ನಮಗೆ ಸ್ಪಂದನೆ ಮಾಡಬೇಕು. ಜೊತೆಗೆ ನಮ್ಮ ಭವನಕ್ಕೆ ಮೇಲಿನ ಕಟ್ಟಡವನ್ನ, ಭವನದ ಮೇಲಿನ ಕಟ್ಟಡ ಮೊದಲನೇ ಕಟ್ಟಡವನ್ನ ನಿರ್ಮಾಣ ಮಾಡಿ ನಮ್ಗೆ ಅನುಕೂಲ ಮಾಡಬೇಕು ಅಂತ ಹೇಳ್ತಾ ನನಗೆ ಇಲ್ಲಿ ಮಾತನಾಡುವ ಅವಕಾಶ ಮಾಡಿಕೊಟ್ಟ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಮಾನ್ಯ ಹೊರಟ್ಟಿಯವರಿಗೆ ನನಗೆ ಬಹಳಷ್ಟು ಸಂತೋಷ ಆಗ್ಯದ, ಆಗ್ತಾ ಇರ್ತದೆ ಅದು ಈ ಕಾರ್ಯಕ್ರಮ ಮುಗಿಯುವವರೆಗೂ. ಕಾರಣ ಅಂದ್ರೆ ಅವ್ವ ಟ್ರಸ್ಟ್ನವರು ಈ ಪತ್ರಿಕಾ ದಿನಾಚರಣೆ ದಿವಸ ಒಬ್ಬ ಶ್ರೇಷ್ಠ ಮಹಿಳಾ ಪತ್ರಿಕೋದ್ಯಮಿಯನ್ನು ಗುರುತಿಸಿ ಪ್ರತಿ ವರ್ಷ ತಾವೇನು ನಮ್ಮ ಗದಗ ಪತ್ರಿಕಾ ಸಂಘದವರು ಪ್ರಶಸ್ತಿ ಪ್ರದಾನ ಮಾಡಬೇಕು, ಅವರಿಗೆ ಗೌರವಿಸಬೇಕು ಅನ್ನುವ ಆ ಯೋಜನೆಯನ್ನೇನು ಇಟ್ಕೊಂಡಿದ್ದೀರಲ್ಲ, ಆ ಟ್ರಸ್ಟಿನ ಹೋದ ವರ್ಷದ ನಿರ್ಣಯದಿಂದ ಇವತ್ತು ಸಹೋದರಿ ಶ್ರೀ ಕೆ ಸಾವಿತ್ರಿಯವರನ್ನು ತಾವು ಗುರುತಿಸಿ ಅವ್ರನ್ನ ನಮ್ಮ ಗದಗಿನಲ್ಲಿ ಸನ್ಮಾನ ಮಾಡೋದಕ್ಕೆ ತಾವು ಕರೆದಿದ್ದೀರಿ. ಹೊರಟ್ಟಿಯವರಿಗೆ ನನಗೆ ಸಾವಿತ್ರಿಯವರು ಭಾಳ ಹಳಬರು. ನಾವು ವಿಧಾನ ಪರಿಷತ್ನೊಳಗೆ ತೊದಲಿಸಿ ಮಾತನಾಡುವಾಗ ನಮ್ಮ ಸುದ್ದಿಯನ್ನು ಬರೆದಿರ್ತಕ್ಕಂಥವರು ಸಾವಿತ್ರಿ. ಈಗ ನಂಗೆ ಇರ್ಲಿಲ್ರಿ ಅಬ್ಬಿಗೆರೆಯವರವರು. ನಾವು ವಿಧಾನ ಪರಿಷತ್ನಲ್ಲಿ ಮಾತನಾಡಿದರೆ ಆ ವಿಧಾನ ಪರಿಷತ್ನಲ್ಲಿ ನಾವು ಏನು ಮಾತಾಡಿರ್ತಿದ್ವಿ ಅದರ ಸಂಪೂರ್ಣ ಭಾವನಾರ್ಥ, ಸಂಪೂರ್ಣವಾಗಿರ್ತಕ್ಕಂಥ ಆ ಸರಿಯಾದ ಸಂದೇಶ ಜನರಿಗೆ ಮುಟ್ಟಿಸುವುದರೊಳಗೆ ಅವತ್ತಿನ ಪತ್ರಿಕೋದ್ಯಮದಲ್ಲಿದ್ದವರು ಎಲ್ಲರೂ ಮಾಡ್ತಿದ್ರು. ಅದರಲ್ಲಿ ವಿಶೇಷವಾಗಿ ಸಹೋದರಿ ಸಾವಿತ್ರಿ ಅವರು ಮಾಡ್ತಿದ್ರು ಅಂತೇಳಿ ಹೇಳುವಾಗ ಬಹಳ ಸಂತೋಷ ಅನಿಸಿತು. ಅವತ್ತಿನ ವಿಧಾನ ಪರಿಷತ್ತಿನ ಕವರೇಜ್ ಇವತ್ತು ನಾವೆಲ್ಲ ರಾಜ್ಯದೊಳಗೆ ಭಾಳಷ್ಟು ಜನರಿಗೆ ಪರಿಚಿತರಾದ್ವಿ. ನಮ್ಮ ಆಲೋಚನಾ ಪ್ರಕ್ರಿಯೆ ಏನಿದೆ, ನಮ್ಮ ರಾಜಕೀಯ ತತ್ವ ಸಿದ್ಧಾಂತಗಳೇನದಾವು, ನಾವು ಏನೆಲ್ಲ ಪ್ರತಿಪಾದಿಸ್ತೇವೆ ಅನ್ನೋದನ್ನ ಜನರಿಗೆ ಸರಿಯಾಗಿ ನಮ್ಮನ್ನ ನಮ್ಮ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಸುವಂತ ಆ ಸಂದರ್ಭ ಇತ್ತಲ್ಲ, ಆ ಸಂದರ್ಭದಲ್ಲಿ ಸಾವಿತ್ರಿಯವರು ನಮಗೆ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಹಾಗೂ ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಬಹಳ ಕೊಡುಗೆ ಅವರು ಕೊಟ್ಟಿದ್ದಾರೆ ಅನ್ನೋದನ್ನು ನಮ್ಮ ಗದಗಿನ ಭೂಮಿಯಲ್ಲಿ ನಾನು ಅದನ್ನು ನೆನಪಿಸಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಪತ್ರಿಕಾ ದಿನಾಚರಣೆ ದಿವಸ ಅವ್ರನ್ನ ಗುರುತಿಸಿ ಅವ್ರನ್ನ ಕರ್ಕೊಂಡು ಬಂದು ನಾನು ಹೊರಟ್ಟಿಯವರು ಕೂತ್ಕೊಂಡು ಅವ್ರನ್ನ ಸನ್ಮಾನ ಮಾಡೋದೇ ನಮಗೊಂದು ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ, ಇವತ್ತು ಪತ್ರಿಕಾ ದಿನಾಚರಣೆಯ ಈ ಆಚರಣೆಯನ್ನು ಸರ್ಕಾರ ಮುಂದಾಗಿ, ವಾರ್ತಾ ಇಲಾಖೆ ಮುಂದಾಗಿ, ನಮ್ಮ ಜಿಲ್ಲಾಡಳಿತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಿಮ್ಮ ಜೊತೆಗೂಡಿಕೊಂಡು ಬಹಳ ಸಂತೋಷ. ಪತ್ರಿಕಾ ದಿನಾಚರಣೆ ದಿವಸ ನಾನು ಏನು ಬೇಕಾದ ಮಾತಾಡ್ಬೋದು ನಾವು ಪೇಪರ್ನವ್ರ ಬಗ್ಗೆ. ಉಳ್ಕಿ ದಿವಸ ಏನ್ರ ಒಂದು ಹೆಚ್ಚು ಕಡಿಮೆ ಮಾತಾಡಿದ್ರಿ ವಿಭೂತಿಯವರ, ನೀವು ಮುಂದೆ ಒಂದು ವಾರ ಅದಕ್ಕೆ ಉತ್ತರ ಕೊಟ್ಕೊಂತ ಹೋಗ್ಬೇಕು, ಉತ್ತರ ಕೊಟ್ಕೊಂತ ಹೋಗ್ಬೇಕು. ದುರ್ದೈವ ದೇಶದಲ್ಲಿ ಪತ್ರಿಕೋದ್ಯಮ ಪತ್ರಿಕೋದ್ಯಮ ಆಗಿ ಉಳಿದಿಲ್ಲ. ಪತ್ರಿಕೋದ್ಯಮಗಳು ಈಗ ಇಲ್ಲೂ ಇಲ್ಲ. ಪತ್ರಿಕಾ ಕ್ಷೇತ್ರದೊಳಗೆ ನೌಕರಿದಾರರಿದ್ದಾರೆ. ಪತ್ರಿಕೋದ್ಯಮಿ ಒಬ್ಬ ತನ್ನ ವ್ಯಕ್ತಿಗತ ಅಭಿಪ್ರಾಯವನ್ನು ಸಹಿತ ವ್ಯಕ್ತ ಮಾಡದೇ ಇರುವಂಥ ಒಂದು ಪತ್ರಿಕಾ ಕ್ಷೇತ್ರ ಇವತ್ತು ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. Journalism has become just an industry. ಒಂದು ಕಾಲ ಇತ್ತು ಪತ್ರಿಕೋದ್ಯಮ ಅಂದ್ರೆ ಹೆಂಗಿತ್ತು, ನಾವು ನೀವೆಲ್ಲರೂ ನೋಡ್ತಿದ್ವಿ. ಇವತ್ತು Samyukta Karnataka, Samyukta Karnataka was a voice of freedom movement, ಸ್ವಾತಂತ್ರ್ಯ ಹೋರಾಟದ ಧ್ವನಿಯಾಗಿತ್ತು. ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರ ಕರೆ ಆಗಿತ್ತು. ಇಲ್ಲಿ ಗದಗದೊಳಗ ನಾಗರಿಕ ಶೋಷಣೆ ವಿರುದ್ಧ ಒಂದು ದೊಡ್ಡ ಗಟ್ಟಿಯಾದ ಧ್ವನಿಯಾಗಿ ನಿಂತಿತ್ತು. ಪಾಟೀಲ್ ಪುಟ್ಟಪ್ಪನವರ ವಿಶ್ವವಾಣಿ ಅವ್ರದ್ದೇ ಆಗಿರ್ತಕ್ಕಂಥ ಹಲವಾರು ವಿಚಾರಗಳಿಗಾಗಿ ಅದು ತನ್ನ ಕೆಲಸ ಮಾಡ್ತಿತ್ತು. ವಿಶಾಲ ಕರ್ನಾಟಕ, ಕೆ ಎಚ್ ಪಾಟೀಲರು, ಬಂಕಾಪುರವರು, ಕೆ ಎಫ್ ಪಾಟೀಲರು ಇವರ ಆ ರಾಜಕೀಯ ನಿಲುವುಗಳನ್ನು ಜನರಿಗೆ ತಿಳಿಸುವಂತ ಒಂದು ಧ್ವನಿಯಾಗಿತ್ತು. ಪ್ರಜಾವಾಣಿ ಅವತ್ತಿನ ದಿನ ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡ್ತಕ್ಕಂಥ ಒಂದು ಪತ್ರಿಕೆಯಾಗಿ ಬೆಳೆದು ಬಂದಿತ್ತು. ಇವತ್ತ ಕೆಲವು ಮಾಲಕರ ಕೈಯೊಳಗೆ ಪತ್ರಿಕೋದ್ಯಮ ಅದ. ಈಗ ಟಿವಿ ಎಲ್ಲರೂ ನೋಡ್ತಾ ಇದ್ದಾರೆ, ಎಲೆಕ್ಟ್ರಾನಿಕ್ ಮೀಡಿಯಾ ದೊಡ್ಡ ದೊಡ್ಡ ಭ್ರಷ್ಟಾಚಾರದೊಳಗೆ ತೊಡಗಿಕೊಂಡವರು ಸರ್ಕಾರದ ನೀತಿಯನ್ನು ಮಾರ್ಪಡಿಸುವಂತೆ ಕೈ ತಿರುಗಿ ಮಾಡಿಸಿ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಯ ಲಾಭ ಪಡ್ಕೊಳ್ಳೋರು ಅವರು ಒಂದಲ್ಲ, ಎರಡು, ಮೂರು, ನಾಲ್ಕು ಟಿ ವಿ ಮಾಲಕರು. ಅವ್ರು ಏನು ಹೇಳ್ತಾರೆ ಅದ ಆ ಟಿ ವಿ ಒಳಗೆ ಬರಬೇಕು. ಪತ್ರಿಕೆಗಳು ನೀವು ನೋಡಿದಿರಿ, ನಮ್ಮ ರಾಜ್ಯದೊಳಗೆ ಈ ಇಂಡಸ್ಟ್ರಿ ಮಾರ್ದಂಗೆ ಮಾರ್ಬಿಡೋದು. ಆದರೆ ನಾವು ನೆನಪು ಮಾಡ್ಕೋಬೇಕು. ಸಾವಿತ್ರಿ ಅವ್ರಿಗೆ ನಾನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ, ಹೊರಟ್ಟಿ ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಪತ್ರಿಕೋದ್ಯಮಕ್ಕೆ ಗದಗಿನ ಕೊಡುಗೆ ಬಹಳ ಅಪಾರವಾದದ್ದು. ಬೆಂಗಳೂರಿನಲ್ಲಿ ಎಷ್ಟು ಪತ್ರಿಕೋದ್ಯಮ ಆರೋಗ್ಯಕರವಾಗಿ ಬೆಳೆದಿತ್ತೋ ಎಲ್ಲ ಗೊತ್ತಿಲ್ಲ. Almost first or second Kannada newspaper started from Gadag. Kannada ಬಂದು, ಕರ್ನಾಟಕ ಕರ್ನಾಟಕ ಬಂದು ಇಲ್ಲಿ ಹೊಂಬಾಳೆಯವರಾಗಲಿ, ಕಿದಿಯೂರವರಾಗಲಿ ಬಹಳ ಯಶಸ್ವಿಯಾಗಿ ಪತ್ರಿಕೆಗಳನ್ನು ನಡೆಸಿದರು. ಶೋಷಣೆ ವಿರುದ್ಧ ಧ್ವನಿ ಎತ್ತಿದರು. ನಮ್ಮಲ್ಲಿ ಎಂತೆಂಥ ಪತ್ರಿಕೋದ್ಯಮಿಗಳು, ಪಿ ಎಲ್ ಬಂಕಾಪುರ್ ಒಂದು ಹನಿ ಬಿಸಿ, ಕೋಟಿ ಜನಕ್ಕೆ ಖುಷಿ, ಈ ವೇದ ಈ ಘೋಷವಾಕ್ಯದಿಂದ ತಮ್ಮ ಹುಸಿಗುಂಡು ಕಾಲಂ ಮುಖಾಂತರ ರಾಜ್ಯದಲ್ಲೇ ಪ್ರಸಿದ್ಧಿಯಾಗಿದ್ದರು. ವಿಶಾಲ ಕರ್ನಾಟಕದಿಂದ ಪ್ರಾರಂಭಿಸಿ ಸಂಯುಕ್ತ ಕರ್ನಾಟಕದ ಸಂಪಾದಕರಾಗಿ ನಿವೃತ್ತಿಯಾದರು. ನಮ್ಮ ಗದಗಿನೊಳಗೆ ದಸ್ತಗೀರ್ ಅಂತಿದ್ರು, ಎಂ ಜೀವನ್ ಅಂತಿದ್ರು. ನಮ್ಮ ಗದಗಿನ ಹಿನ್ನೆಲೆಯವರು ಬಂದಂಥ ಜಗದೀಶ್ ಅವರು ಎಂಥ ಅದ್ಭುತವಾಗಿರ್ತಕ್ಕಂಥ ಪತ್ರಿಕೆ ಪತ್ರಿಕೋದ್ಯಮಿಗಳಂದ್ರೆ, ನಮ್ಮ ಜಗದೀಶ್ ಅವ್ರ ಬಗ್ಗೆ, ಮಾನ್ಯ ಜಗದೀಶ್ ಅವ್ರನ್ನ ಹೊರಟ್ಟಿಯವರು ಬಹಳ ಸಮೀಪದಿಂದ ನೋಡಿದಾರೆ. ನಮ್ಮ ವಿಶಾಲ ಕರ್ನಾಟಕದೊಳಗೆ ಅತ್ಯಂತ ಶಾಬಿ ಡ್ರೆಸ್ ಹಾಕ್ಕೊಂಡು ಯಾರು ಕುಂತಿದ್ರು ಅಂದ್ರೆ ಅವರೇ ಜಗದೀಶ್. ಅವರು ಶಕ್ತಿ ಹೇಗಿತ್ತು ಅಂದ್ರೆ, ಅವರು ಪೆನ್ನು ತೆಗೆದು ಬರೆಯಕತ್ತಿದ್ರು ಅಂದ್ರೆ, ಎದಕ್ಕರ ನಿಂತು ಅಂದ್ರೆ ಅವ್ರಿಗೆ ಚಹಾ ಕುಡಿಯಕ್ಕೆ ಹೋಗ್ಬೇಕು ಹೋಗೋದಕ್ಕೆ ಅವರು ಆ ಪೆನ್ನು ಮುಚ್ಚಿಡ್ಬೇಕು. ಅವ್ರು ಚಹಾ ಅಂತ ಕುಡಿತಿದ್ದೇ ಇರ್ಬಿಡ್ರಿ.
ಆದರೆ ಮೂರು ನಾಲ್ಕು ಐದು ತಾಸಿಗೊಮ್ಮೆ ಅವರು ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಹೋಗಿ ಬರೋರು. ಅದು ಅವ್ರ ವೀಕ್ನೆಸ್ ಆಗಿತ್ತು. ಇರಲಿ, ಅವರು ಪೆನ್ ನಿಲ್ಲಿಸಿದ್ರು ಅಂದ್ರೆ ಅಂಥ ಕಾರಣಕ್ಕೆ ನಿಲ್ಲಿಸ್ಬೇಕು, ಇಲ್ಲೇ ಇದ್ರೆ ಪೆನ್ನಿನೊಳಗೆ ಮಸಿ ಆದ್ರೂ ನಿಲ್ಲಬೇಕು. ಅಷ್ಟು ಓತಪ್ರೋತವಾಗಿ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಚಾರಗಳನ್ನು ಜನರಿಗಾಗಿ ಬರೆಯುವುದಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊಂದಿದ್ರು. ಎಂ ಜೀವನ್ ಅವರು ಅವರು ಇಂಥ ಸಾಹಿತ್ಯವನ್ನು ರಚನೆ ಮಾಡಲಿಲ್ಲ ಅಂತ ಇಲ್ಲ ಇಲ್ಲ. All type of literatures. ಈ ವಿಶ್ವವಾಣಿಯೊಳಗೆ ಮಾನ್ಯ ಪಾಟೀಲ್ ಪುಟ್ಟಪ್ಪನವರು ಸಂಪಾದಕರಾಗಿದ್ದರು. ಆ ನಾಲ್ಕು ಪುಟ ತುಂಬಿಸೋದಕ್ಕೆ ಎಷ್ಟು ಬೇಕು, ಇನ್ನೊಬ್ಬ ಒಬ್ಬ ಯಾರ ಸಣ್ಣ ಹುಡುಗರು ಇಟ್ಕೊಂಡು ನಾಲ್ಕು ಪುಟ ತುಂಬಿಸುವಂಥ ಶಕ್ತಿ ಹೊಂದಿದವರು ಜೀವನ ಆಗಿತ್ತು. ಇವರೆಲ್ಲ ನಮ್ಮ ಗದಗಿನವರು. ಹೊಂಬಾಳೆಯವರು, ಎಚ್ ಎಸ್ ಹೊಂಬಾಳೆಯವರು, ಕಿದಿಯೂರವರಂತೂ ಭಾಳ ಜನ ಇಲ್ಲಿ ಮಕ್ಕಳನ್ನ ಬಿಟ್ಟರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಬಿಟ್ಟರೆ ಉಳಿದವರೆಲ್ಲರೂ ಪರಿಚಿತರಾದವರು. ಬೆಂಗಳೂರು ಮಟ್ಟದೊಳಗೆ ನೋಡಿ, ಈ ಪತ್ರಿಕಾ ದಿನಾಚರಣೆ ಇವತ್ತ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಇದರ ಹಿಂದೆ ಈ ಪತ್ರಿಕಾ ಇತಿಹಾಸದ ಹಿಂದೆ ಪತ್ರಿಕೆಗೆ ಬಹುದೊಡ್ಡ ಕೊಡುಗೆ ಕೊಟ್ಟವರು, ಮಾರ್ಗದರ್ಶನ ಮಾಡಿದವರು ಅಂದ್ರೆ D V G, D V Gundappa ಅವರ ಹುಟ್ಟುಹಬ್ಬದ ಆಚರಣೆ ಕನ್ನಡ ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು, ಸಾಂಸ್ಕೃತಿಕ ಲೋಕದ ಅತ್ಯಂತ ದಿಗ್ಗಜರಾಗಿ ನಮಗೆ ಮಾರ್ಗದರ್ಶನ ಮಾಡಿದವರು ಡಿ ವಿ ಜಿ. ಇವತ್ತು ನಾವೆಲ್ಲ ಅಪೇಕ್ಷೆ ಮಾಡ್ತೀವಿ, ಸರಿಯಾಗಿ ಪತ್ರಿಕೆಗಳಾಗಬೇಕು, ಪತ್ರಿಕೋದ್ಯಮಿಗಳು. ನೀವು ಸೈಡ್ ತಗೊಳ್ಳೋದು ಬೇಡ ನಂಗೆ ಇಲ್ಲ. ನಾವು ಇಲ್ಲಿ ನೀವು ಹೇಳ್ದಂಗೆ ಮಾಡ್ಬೇಕು, ನೀವು ಕಾಂಗ್ರೆಸ್ಸಿನ ಪರನ ಬರೀಬೇಕು ನಾವು ಅಂತ ನೀವು ನನಗೆ ಅನ್ಬೋದು, ಮತ್ತೊಬ್ಬರಿಗೆ ನಿಮ್ಮ ಪಾರ್ಟಿ ಪರ ಬರ್ಬೋ ಬರೀಬೇಕಲ್ರಿ ಅಂತ ಅನ್ಬೋದು. ನಾವು ನೀವು ಇವ್ರ ಪರ ಬರೀರಿ, ಅವ್ರ ಪರ ಬರೀರಿ ಅಂತ ಅನ್ನಂಗಿಲ್ಲ. ಕಡೆಗೆ ಇಲೆಕ್ಷನ್ಯಾಗ ವೋಟಿಂಗ್ ಆದಮೇಲೆ ಯಾರು ಮುಂದಕ್ಕೆ ಆರಿಸಿ ಬರ್ತಾರ ಅನ್ನೋದನ್ನ ಇಲ್ಲ ಸತ್ಯರ ಹೇಳ್ರಿ, ಇಲ್ಲ ಹೇಳೋದ್ರ ಬಿಡ್ರಿ ಅಂತ ಕೇಳ್ತೇವೆ. ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ನೋಡಿದ್ವಿ ನಾವು, ಇಲ್ಲಿ ಎಷ್ಟು ಬರ್ತಾವು, ಜೀರೋ ಬರ್ತಾವು, ಈ ರಾಜ್ಯದಾಗ ಜೀರೋ ಬರ್ತಾವು, ಆ ರಾಜ್ಯದಾಗ ಜೀರೋ ಬರ್ತಾವು, ಉತ್ತರ ಪ್ರದೇಶದಾಗ ಎಂಬತ್ತಕ್ಕೆ ಎಂಬತ್ತು ಬರ್ತಾವು. ಏನಾಯಿತು? ಕೊನೆಗೆ ಪರಿಣಾಮ ಬಂದಾಗ ಎಲ್ಲ ಪತ್ರಿಕೆಗಳವ್ರಿಗೆ, ಟಿ ವಿಯವರಿಗೆ ಮುಖಭಂಗ ಆಯ್ತು ಇಲ್ಲ? ಅದನ್ನು ಮುಖಭಂಗ ಆಗದಂಗೆ ಸತ್ಯವನ್ನು ಮರೆಮಾಚುವಂಥ ಕೆಲಸ ಇವತ್ತು ಪತ್ರಿಕೆಗಳು ಮಾಡದಿರಲಿ ಅನ್ನುವ ಈಗ ಈ ಲೆವೆಲಿಗೆ ಬಂದೇವೆ ನಾವು. ಹೋದ ವರ್ಷ ಹತ್ತು ವರ್ಷ ಏನು ಮಾತಾಡ್ತಿದ್ವಿ ಅಂದರೆ, ನೀವು ಸರಿಯಾಗಿ ಸುದ್ದಿಯನ್ನು ಬಿತ್ತರಿಸಿ, ನಮಗೂ ಸ್ಪೇಸ್ ಕೊಡಿ, ಇನ್ನೊಬ್ಬರಿಗೆ ಸ್ಪೇಸ್ ಕೊಟ್ಟರು ಅಡ್ಡಿಲ್ಲ, ಅವ್ರಿಗೂ ಸ್ಪೇಸ್ ಕೊಡಿ, ನಮ್ದೇನು ಒಳ್ಳೇದೈತಿ, ಒಳ್ಳೇದಿದ್ರೆ ಒಳ್ಳೇದು ಹೇಳಿ, ಹಿಂಗೆಲ್ಲ ಮಾತಾಡ್ತಿದ್ವಿ. ಇವತ್ತು ಈ ಪತ್ರಿಕಾ ದಿನಾಚರಣೆಯಿಂದ ಮತ್ತೊಂದು ಪತ್ರಿಕಾ ದಿನಾಚರಣೆಗೆ ಬರುವಾಗಲೇ ನಾವು ಸುಳ್ಳನ್ನು ಬಿತ್ತರಿಸಬೇಡ್ರಿ ಅಂತ ಹೇಳುವಂಥ ಒಂದು ಕಾಲ ಇವತ್ತು ನಮಗೆ ಬಂದಿದೆ. ಸಾವಿತ್ರಿ ಅವರಿಗೆ ನೆನಪಿರ್ಬೇಕು, ವಿಧಾನ ಪರಿಷತ್ತು ವಿಧಾನಸಭೆಯೊಳಗೆ ಬಿಲ್ ಬಂದು ಅಂದ್ರೆ ಎಲ್ಲರೂ ಎಷ್ಟು ಗಂಭೀರವಾಗಿ ಕೊಂಡಿರ್ತಿದ್ರು. ಈಗ ಆ ಮಸೂದೆಗಳು ತಿದ್ದುಪಡಿಗಳು ಬಂದು ಅಂದ್ರೆ ವಿರೋಧ ಪಕ್ಷ ವೆಲ್ಲಿನೊಳಗೆ ಇರ್ತೈತಿ. ಈ ಪಕ್ಷ ಆ ಪಕ್ಷ ಅಂತ ಹೇಳಂಗಿಲ್ಲ, ಒಟ್ಟು ನಮ್ಮ ಸಂಸದೀಯ ವ್ಯವಸ್ಥೆ ತನ್ನ ಗುಣಮಟ್ಟವನ್ನು ಕಳೆದುಕೊಳ್ತಾ ಇದೆ. ರಾಜಕಾರಣ ಆ ಮಾರಲ್ ಕಂಪಾಸ್, ಆ ಮೌಲ್ಯಗಳ ಅಧೋಗತಿಯಿಂದಾಗಿ ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಅಶಕ್ತ ಆಗ್ತಾ ಹೊರಟಿದೆ. ರಾಷ್ಟ್ರ ಬೆಳೀತಾ ಇದೆ, ರಾಷ್ಟ್ರ ಶಕ್ತಿಶಾಲಿ ಆಗ್ತಾ ಇದೆ. ರಾಷ್ಟ್ರ ಶಕ್ತಿಶಾಲಿ ಆಗೋದು, ರಾಷ್ಟ್ರ ಬೆಳೆಯೋದು, ರಾಷ್ಟ್ರ ಶ್ರೀಮಂತ ಆಗೋದು ಅದು ಸರ್ಕಾರದ ಕೈಯೊಳಗೆ ಮಾತ್ರ ಇಲ್ಲ, ಅದು ಶಾಸನ ಸಭೆಗಳ ಕೈಯೊಳಗೆ ಮಾತ್ರ ಇಲ್ಲ, ಚುನಾಯಿತ ಪ್ರತಿನಿಧಿಗಳ ಕೈಯೊಳಗೆ ಮಾತ್ರ ಇಲ್ಲ. ಅದನ್ನು ಜನ ಬೆಳೆಸ್ತಿರ್ತಾರೆ, ಆದರೆ ಆಡಳಿತ ಮಾಡೋದು ಚುನಾಯಿತ ಪ್ರತಿನಿಧಿಗಳ ಕೈಯೊಳಗದ, ಆಡಳಿತದ ಕೈಯೊಳಗದ. ನಾವು ಹೆಚ್ಚು ಕಡಿಮೆ ಮಾಡಿದ್ವಿ ಅಂದರೆ, ಸರಿಯಾಗಿ ನಿರ್ವಹಿಸಲಿಲ್ಲ ಅಂದರೆ ಪ್ರಜಾಪ್ರಭುತ್ವ ಅದು ಅತ್ಯಂತ ಅಶಕ್ತ ಆಗ್ತದೆ, ಅದರ ಬಲ ಕುಗ್ತದೆ. ಆದ್ದರಿಂದ ನಾನು ಪತ್ರಿಕಾ ಕ್ಷೇತ್ರದ ಎಲ್ಲ ಮಹಾನುಭಾವರು ಕೇಳೋದಂದರೆ, ಈ ಶಾಸಕಾಂಗದ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥ ಯಾವುದರ ಅಸ್ತ್ರ ಇದ್ರೆ ಅದು ಪತ್ರಿಕಾ ಅಸ್ತ್ರ ಮಾತ್ರ.
ಈಗ ನೋಡಿ, ನೀವು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ, ನಾವು ವಿಷಯಗಳನ್ನು ಎತ್ತುವುದಾಗಲಿ, ವಿಧಾನಸಭೆ ವಿಧಾನ ಪರಿಷತ್ನೊಳಗೆ ನೂರಕ್ಕೆ ಎಂಬತ್ತರಷ್ಟು ಪೇಪರ್ನಾಗ ಏನು ಬಂದಿರ್ತದ ಸುದ್ದಿ ಅದನ್ನ ಕೈಗೆತ್ಕೊಂಡು ಮಾತಾಡ್ತೀವಿ. ನಾವು ವಿಧಾನ ಪರಿಷತ್ ಸೇರಿದಾಗ ಯಾರು ನಾವು ಪೇಪರ್ನಾಗ ಬಂದೈತಿ ಅಂತ ಹೇಳಿದ್ರೆ ಪೇಪರ್ನವರ ಅಯ್ಯೋ ಪೇಪರ್ನಾಗ ನೋಡಿ ಹೇಳೋರು, ನೀವು ನೀವು ಜನರ ಪ್ರತಿನಿಧಿಗಳು ಅಂತಿದ್ರು. ಆದರೆ ಈಗ ಹಂಗಿಲ್ಲ, ಎಲ್ಲರೂ ಪೇಪರ್ ಹೇಳ್ಕೊಂಡು ಮಾತಾಡ್ತಾರೆ, ಪೇಪರ್ನಾಗ ನೋಡಿ ಹೇಳ್ತಾರೆ, ಇಲ್ಲಾಂದ್ರೆ ಪೇಪರ್ನಾಗ ಬಂದೈತೆ ಅಂತ ಹೇಳ್ತಾರೆ. ಎಕ್ಸಾಮಿನೇಷನ್ ಇದ್ರು ಪೇಪರ್ನಾಗ ಬಂದಿದ್ರ ಮೇಲೆ ಯಾವುದಾದ್ರೂ ಕಾಲಿಂಗ್ ಅಟೆನ್ಷನ್ ಇದ್ರೆ, ಝೀರೋ ಅವರ್ ಇದ್ರೆ ಪೇಪರ್ನವ್ರನ್ನ ನೋಡೇ ಪೇಪರ್ ನೋಡ್ಯಾರ ಮಾತಾಡೋದು. ಅಂದರೆ ಅಷ್ಟು ಪ್ರಭಾವ ಶಾಸಕಾಂಗದ ಮೇಲೆ ಪತ್ರಿಕಾ ಕ್ಷೇತ್ರದಿದೆ. ಆದ್ದರಿಂದ ಪತ್ರಿಕಾ ದಿನಾಚರಣೆ ಈ ಸಂದರ್ಭದಲ್ಲಿ ನೀವು ಶಾಸಕಾಂಗಕ್ಕೆ ಸರಿಯಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಅಸ್ತ್ರ ನೀವು ಆಗಬೇಕು, ಜನರ ಧ್ವನಿ ನೀವು ಆಗಬೇಕು, ಜನರಿಗಾಗಿ ನಿಮ್ಮ ಸೇವೆ ಮುಡುಪಿರುವಂಗೆ ಆಗಬೇಕು. ಆ ಕೆಲಸ ಮಾಡೋದ್ರಲ್ಲಿ ಪತ್ರಿಕಾ ಸ್ನೇಹಿತರು ಪತ್ರಿಕಾ ದಿನಾಚರಣೆಯ ದಿವಸ ಆತ್ಮಾವಲೋಕನೆ ಮಾಡ್ತಕ್ಕಂಥದ್ದಾಗಲಿ. ಮಾಲಕರ ಪತ್ರಿಕೆಗಳು ಸಿದ್ಧಾಂತದ ಹಿನ್ನೆಲೆಯೊಳಗೆ ಅವು ಉದ್ಯಮೆಯ ಭಾಗ ಆಗಬೇಕೇ ಹೊರತು ಕೇವಲ ಮಾಲಕರ ಲಾಭಕ್ಕಾಗಿ ಪತ್ರಿಕೋದ್ಯಮ ಇರಬಾರ್ದು. ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕು ಅನ್ನೋ ಪರಿಹಾರ ಸಿಕ್ಕಿಲ್ಲ. ಆದರೆ ಭಾಳ ದಿವಸ ಹೋಗೋದಿಲ್ಲ, ಇನ್ನು ಕೆಲವೇ ದಿವಸಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ದೊರಕ್ತದೆ ಅಂತೇಳಿ ಭಾವಿಸಿ. ಯಾಕೆ ಬಂದು ಹೆಂಗೆ ದೊರಕ್ತದ್ರಿ, ಹೆಂಗೆ ದೊರಕ್ತದ್ರಿ ಅಂದರೆ, ಈಗ ನಾವೆಲ್ಲ ಈಗ ಹತ್ತು ವರ್ಷದ ಹಿಂದೆ ಪೇಪರ್ನ ಹಿಂದೆ ಓಡಾಡ್ತಿದ್ವಿ ನಾವು. ಅವ್ರಿಗೇನೆ ಫೋನ್ ಮಾಡುದು, ಅವ್ರು ನಮ್ಗೆ ಬೇಕಾಗಲಿ ಬೇಡಾಗಲಿ, ಮಂಜಣ್ಣ ಇದು ಹೆಂಗಾರ ಸುದ್ದಿ ಹಾಕಬೇಕು, ಹಾಕಲ್ಲ ಅಂದ್ರೆ ಹಂಗೋ ನಮ್ಮ ಎಲೆಕ್ಷನ್ ಬಂದೈತಿ, ಆದಾತ್ ಇದಾತ್ ಅಂತ ಹೇಳ್ತಿದ್ವಿ. ಈಗ ಹಂಗಿಲ್ಲ, ನೀವು ಪೇಪರ್ನವ್ರು ಹಾಕಂಗಿಲ್ಲ, ದಂಡ ದಂಡ ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ರೆ ಅಂತ ಅಂತಾರೆ. ಭಾಳ ಅಂದ್ರೆ ನಿಮ್ಮ ಜೊತೆಗೆ ಹೋದ್ರೆ ಇಪ್ಪತ್ತು ಮಂದಿಗೆ ಮುಟ್ತಿದ್ರೆ, ಸೋಷಿಯಲ್ ಮೀಡಿಯಾಕ್ಕೆ ಹೋದ್ರೆ ಹದಿನೈದು ಮಂದಿಗೆ ಮುಟ್ತಾರೆ. ಈಗ ಪತ್ರಿಕೆ ಸರ್ಕ್ಯುಲೇಷನ್ ಸಹಿತ ಮೊದಲಂಗೆ ಲಕ್ಷ ಲಕ್ಷ ಗಟ್ಟಲೆ ಇಲ್ಲ ಈಗ. ಈ ಕೆಲವೊಂದು ದೊಡ್ಡ ದೊಡ್ಡ ಪತ್ರಿಕೆಯವರ ಒಂದೊಂದು ದೊಡ್ಡ ಬೆಂಗಳೂರು ಅಂತ ಊರಾಗ ಐದು ಆರು ಸಾವಿರ ಪತ್ರಿಕೆ ನಿಂತ್ಬಿಟ್ಟವು. ದೊಡ್ಡ ದೊಡ್ಡ ಇಂಗ್ಲೀಷ್ ಪೇಪರ್ ಅಂತೂ they have very minimum minimum circulation.
ಅದಕ್ಕೆ ಪತ್ರಿಕಾ ಕ್ಷೇತ್ರದವ್ರ ಜೊತೆಗೆ ಈ ಎಲೆಕ್ಟ್ರಾನಿಕ್ ಮೀಡಿಯಾದವ್ರ ಜೊತೆಗೆ ಕಾಂಪಿಟೇಷನ್ಗೆ ಈಗ ಸೋಷಿಯಲ್ ಮೀಡಿಯಾ ಬಂದಿದೆ. ಪತ್ರಿಕಾ ಕ್ಷೇತ್ರದವರು ಬದಲಾವಣೆ ಮಾಡ್ಕೊಳ್ಳದೇ ಇದ್ದರೆ ಈ ಸೋಷಿಯಲ್ ಮೀಡಿಯಾ ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗ್ತದೆ, ನಿಮಗಾಗಿ ಪರ್ಯಾಯ ಸಿಕ್ಕಂಗಾಗ್ತೈತಿ. ಅದಕ್ಕೆ ಆ ರೀತಿ ಆಗೋದು ಆರೋಗ್ಯಕರ ಅಲ್ಲ. ಆ ಹಿನ್ನೆಲೆಯೊಳಗೆ ನಾನು ತಮ್ಮಲ್ಲಿ ಅರ್ಪಣೆ ಮಾಡ್ತೀನಿ. ಈ ಪತ್ರಿಕಾ ದಿನಾಚರಣೆ ದಿವಸ ಪತ್ರಿಕಾ ಕ್ಷೇತ್ರದಲ್ಲಿರುವವರು, ಅದು ಮಾಲಕ ಇರಲಿ, ಅದು ಸಂಪಾದಕ ಇರಲಿ, ಅಥವಾ ಅದು ಉಪಸಂಪಾದಕ ಇರಲಿ, ಅಥವಾ ಪತ್ರಿಕಾ ವರದಿಗಾರರಿರಲಿ, ಎಲ್ಲರೂ ಆತ್ಮಾವಲೋಕನೆ ಮಾಡಿಕೊಂಡು ಈ ಪತ್ರಿಕಾ ದಿನಾಚರಣೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಹೇಳ್ತಾ, ನಮಗೆಲ್ಲ ಸಾವಿತ್ರಿ ಅವರನ್ನ ನೀವು ಗುರುತಿಸಿ ಅವ್ರನ್ನೇನು ಇವತ್ತು ಸನ್ಮಾನಕ್ಕಾಗಿ ಕರೆದಿದ್ದೀರಿ, ಅವರಿಗೆ ಅಭಿನಂದಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಅಂತ ಹೇಳಬೇಕಾಗಿತ್ತು. ನಾನು ಹೇಳೋದು ಬಿಟ್ಟರು ನಡೀತಿತ್ತು, ಯಾಕಂದ್ರೆ ಆಮೇಲೆ ಹೊರಗೆ ಹೇಳ್ತಿದ್ರಂತ. ಸಾವಿತ್ರಿ ಅವರು ಪರಿಚಯ ನಮಗೆ ಸಾವಿತ್ರಿ ಅವರು ಇನ್ನೂ ಮದುವೆ ಆಗೋಕ್ಕಿಂತ ಮೊದಲೇಕನ ಪರಿಚಯ ನಮ್ಮ ಸಾವಿತ್ರಿಯವರ ವೈಯಕ್ತಿಕ ಬದುಕು ಬಹಳಷ್ಟು ನಿಮ್ಮೆಲ್ಲರಿಗೂ ಆಸಕ್ತಿಯನ್ನು ಕುದುರಿಸ್ತದೆ. ಶ್ರೀಮತಿ ಸಾವಿತ್ರಿಯವರು ನಮ್ಮ ರಾಜ್ಯ ಕಂಡಿರ್ತಕ್ಕಂಥ ಅಪರೂಪದ ರಾಜಕಾರಣಿ, ಮಂತ್ರಿಯಾಗಿ ಕೆಲಸ ಮಾಡಿದವರು. ನಾವೆದ್ದು ಅಂದ್ರೆ ನಾವು ಮಾತಾಡೋದ್ರಿಂದ ನಮಗೆ ಅಡ್ಡಿ ಮಾಡ್ತಕ್ಕಂಥ ಸುರೇಶ್ ಕುಮಾರ್ ಅವರ ಧರ್ಮಪತ್ನಿಯವರು, ಬಿಜೆಪಿಯ ನಾಯಕ ಸುರೇಶ್ ಕುಮಾರ್ ಅವರು ಇದ್ದಾರಲ್ಲ, ವಿಧಾನಸಭೆಯ ಸದಸ್ಯರೀಗ ಹಿಂದೆ ಶಿಕ್ಷಣ ಮಂತ್ರಿಗಳಾಗಿದ್ದವರು, ಅವರ ಧರ್ಮಪತ್ನಿಯವರು. ಅದನ್ನು ನಾನು ಹೇಳಬೇಕಾಗಿತ್ತು, ನಾನು ಅದನ್ನು ನೆನಪಾಗಿದ್ದೆ, ಅದಕ್ಕೆ ನಾನು ಹೇಳಬೇಕಂತ.
The Friday Times News, Gadag.